ಇವತ್ತು ನಾವು ಇಲ್ಲೆಲ್ಲ ಸೇರಿರೋದು ಲೋಕಸಭಾ ಚುನಾವಣೆ ಬಂದಿದೆ, 26ರಂದು ವೋಟ್ ನಡೀತಾ ಇದೆ. ಅದರಿಂದ ಇವತ್ತು ಎಲ್ಲರೂ ಬಂದು ನಮ್ಮ ಪಂಚಾಯತಿ ಊರುಗಳ ವೈಸ್ ಎಲ್ಲ ಪರಿಚಯ ಮಾಡ್ಕೊಳ್ಳೋಕ್ಕೆ ನಮ್ಮ ಕ್ಯಾಂಡಿಡೇಟ್ ಬರಬೇಕಾಗಿತ್ತು. ಅದನ್ನ ಡಿಸ್ಟ್ರಿಕ್ಟ್ ವೈಸ್ ಓಡಾಡಬೇಕು. ಅದರಿಂದ ನಮ್ಮ ಆದಿನಾರಾಯಣ ಅವ್ರ ಬ್ಲಾಕ್ ವೆಂಕಟ ಜವಾಬ್ದಾರಿ ಹೇಳಿದ್ದಾರೆ. ದಯವಿಟ್ಟು ಎಲ್ಲ ಇವು ಗ್ಯಾರಂಟಿಗಳು, ಮೋದಿದು ಎಲ್ಲ ಎಲ್ಲ ಹೇಳ್ತಾ ಇದ್ದಾರೆ. ನಾನು ಹೇಳೋದು ಒಂದೇ, ಮೋದಿ ಏನು ಮಾಡೋಕ್ಕಾಗಲ್ಲ. ನಮ್ಮೂರಲ್ಲಿ ನಾವು ಕರೆಕ್ಟಾಗಿ ಒಗ್ಗಟ್ಟಾಗಿದ್ರೆ, ಕಾಂಗ್ರೆಸ್ ಅವ್ರು ಬೇರೆ ಪಕ್ಷಕ್ಕೆ ಹೋಗ್ತಾ ಹೋದ್ರೆ ಕಾಂಗ್ರೆಸ್ ಯಾವತ್ತೂ ಬೇರೆ ಪಕ್ಷ ಗೆಲ್ಲುವುದೇ ಇಲ್ಲ. ನಮ್ಮ ಕಾಂಗ್ರೆಸ್ ಅವರಿಂದಾನೇ ಬೇರೆ ಪಕ್ಷ ಗೆಲ್ಲೋದು. ಊರುಗಳಲ್ಲಿ ನಾವು ನಾವು ಏನ್ ಗ್ಯಾರಂಟಿ ಕೊಟ್ಟಿದ್ದಾರೆ, ಮೋದಿ ಬಂಡವಾಳ ಏನು ಅಂತೆಲ್ಲ ಹೇಳ್ಕೊಂಡ್ಬಿಟ್ರೆ ನಾವು ಆರಾಮಾಗಿ ಇನ್ನಾಗ್ಬೋದು. ನಮ್ಮ ಬೂತಲ್ಲಿ ಲೀಡ್ ಬರ್ತದೆ ಓಟುಗಳು. ಅದೇ ರೀತಿ ನಿನ್ನೆ ನಾನು ಎಲ್ಲೇ ಒಂದು ಇದ್ರಲ್ಲಿ ನೋಡಿದೆ, ಮೋದಿ ಒಂದ್ ಕಡೆ, ಅಮಿತ್ ಶಾ ಒಂದ್ ಕಡೆ, ಏನು ಬೆಂಕಿ ಪಟ್ಟ ಮೇಲೆ ಹಾಕಿದ್ದಾರೆ. ಒಂದ್ ಕಡೆ ಮೋದಿದು, ಒಂದ್ ಕಡೆ ಅಮಿತ್ ಶಾದು. ಬೆಂಕಿ ಪಟ್ಟ ಮೇಲೆ ಬರ್ಬೇಕು ಅವರು, ಯಾಕಂದ್ರೆ ಅವ್ರದ್ದು ಸರ್ವಾಧಿಕಾರ ಆಗ್ಬಿಟ್ಟಿದೆ. ಇವತ್ತು 70 ವರ್ಷದಿಂದ ಕಾಂಗ್ರೆಸ್ ಅವರು ಮಾಡ್ಕೊಂಡ್ ಬಂದಿದ್ದು ಫೋನ್ ಆಗ್ಬೋದು, ನಮ್ಮ ಕಾರ್ ಆಗ್ಬೋದು, ಟಿವಿ ಆಗ್ಬೋದು, ಒಳ್ಳೆ ಒಳ್ಳೆ ಇದನ್ನು ಕೊಟ್ಟರು ಅವರು. ಇವತ್ತು 10 ವರ್ಷದಿಂದ ಮಾಡಿದ್ದು ಏನು ಇಲ್ಲ. ಯಾರು ಜಾಸ್ತಿ ಮಾತಾಡಿದ್ರೆ ಅವ್ರು ಇಡಿ ಸಿಡಿ, ಅವ್ರು ಇಡಿ ಎತ್ಕೊಂಡು ಹಾಕೋದು. ಯಾರು ಏನು ಯಾರು ಜಾಸ್ತಿ ಮಾತಾಡೋಕೆ ಇಲ್ಲ. ಏನು ಇವ್ರದ್ದು ಸರ್ವಾಧಿಕಾರನ? ದಯವಿಟ್ಟು ಕೋಲಾರ ಡಿಸ್ಟಿಕ್ ಅಲ್ಲಿ ಹಂಗೆ ಇದ್ದಾರೆ ಬಿಜೆಪಿ ಅವರು, JDS ಅವರು, ಅವರವರು ಕಿತ್ಲಾಡ್ತಾ ಇದ್ದಾರೆ. ಒಳಗಿನ ಜಗಳ ಇದೆ ಅವ್ರದ್ದು, ಇಲ್ಲ ಅನ್ನಲ್ಲ. ನನ್ನ ಬಂಗಾರಪೇಟೆ ಕೋಲಾರಲ್ಲೆಲ್ಲ ಕಿತ್ತಾಡಿದ್ದಾರೆ ಬಂಗಾರಪೇಟೆ ಅವರೆಲ್ಲ. ಅದೆಲ್ಲ ನೋಡಿಕೊಂಡು ದಯವಿಟ್ಟು ನಾವು ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ ನಾವು ಆರಾಮಾಗಿ ಗೆಲುಕ ವಿಜಯಂತರಾಗ್ತೀವಿ ನಾವು. ನಮ್ಮ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿಗಳಾಗ್ತಾರೆ. ಹೆಚ್ಚಿನ 400 ಸೀಟ್ ಮೇಲೆ ಬರ್ತದೆ ಎಂದು ನನ್ನ ನಿರೀಕ್ಷೆ ಇದೆ. ಯಾಕಂದ್ರೆ ಇವತ್ತು ಕಾಂಗ್ರೆಸ್ ಅಂದ್ರೆ ಹಳ್ಳಿಯಿಂದ ಡಿಲ್ಲಿವರೆಗೆ ಎಲ್ರಿಗೂ ಗೊತ್ತಾಗಿರುತ್ತೆ. ಹೋಗಿ ಎಲ್ಲೇನು ಹಳ್ಳಿಯಲ್ಲಿ ಹೋಗಿ ಕೇಳಿ, ಒಂದು ಹೊಲದಲ್ಲಿದ್ದವ್ರು ಕೇಳಿ, ಕಾಂಗ್ರೆಸ್ ಅಂದ್ರೆ ಕೈ. ನಮ್ಮ ಶಿವಕುಮಾರ್ ಸರ್ ಹೇಳ್ತಾ ಇರ್ತಾರೆ, ಕೈ ನಮ್ಮ ಎಲ್ಲ ದಾನ ಇರ್ತದೆ ಎಂದು. ಆ ಥರ ಎಲ್ರಿಗೂ ದಯವಿಟ್ಟು ನಾನು ಇದೇ ಕೇಳ್ಕೊಳ್ತಾ ಇದ್ದೀನಿ. ನಾವು ಎಲ್ಲೋ ಹೋಗಸಿಲ್ಲ, ನಮ್ಮ ಊರಲ್ಲಿ ಹೋಗು ಪಾಂಪ್ಲೆಟ್ ಎತ್ಕೊಂಡು ಹೋಗಿ ಗೌತಮ್ ಅವರು ಸೀರಿಯಲ್ ನಂಬರ್ 1 ಅವ್ರಿಗೆ ಓಟ್ ಹಾಕಕ್ಕೆ ಹೇಳಿದ್ರೆ, ಎಲ್ಲ ಗ್ಯಾರಂಟಿಗಳ ಬಗ್ಗೆ ಹೇಳಿದ್ರೆ ನಾವು ಆರಾಮಾಗಿ ಗೆಲ್ಬೋದು ಅಂತ ಹೇಳ್ತಾ ನಾನು ಇಲ್ಲಿ ಕರೆಸಿ ಎರಡು ಮಾತು ಮಾತಾಡೋದಕ್ಕೆ ಎಲ್ರಿಗೂ ನಮಸ್ಕಾರ ಮಾಡ್ತಾ ಇದ್ದೀನಿ.